ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಗಳಾದಂಥ ಮಾನ್ಯ ಸುರ್ಜೇವಾಲ ಅವರು ಇವತ್ತು 4 ಗಂಟೆಗೆ ನನ್ನನ್ನು ಒಂದು ಫೇಸ್ ಟು ಫೇಸ್ ಮೀಟಿಂಗ್ಗೆ ಕರೆದವ್ರೆ.
ಲೋಗೋ ಡೌನ್ ಮಾಡ್ಕೊಳ್ಳಿ ಸರ್, ಸ್ವಲ್ಪ ಲೋಗೋ ಡೌನ್ ಮಾಡ್ಕೊಳ್ಳಿ.
ವಿಚಾರ ಏನು ಅಂತ ಗೊತ್ತಿಲ್ಲ ನಮಗೆ, ಏನು ಅವ್ರು ಏನು ಕೇಳ್ತಾರೋ ಗೊತ್ತಿಲ್ಲ, ಏನು ಕೇಳ್ತಾರೋ ಗೊತ್ತಿಲ್ಲ. ಆದರೆ ಹೋಗಿ ಅವ್ರನ್ನ ಮೀಟ್ ಮಾಡೋಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಸರ್, ನಿಮ್ಮ ಲೋಗೋ ಟರ್ನ್ ಕ್ರಾಸ್ ಮಾಡ್ಕೊಳ್ಳಿ, ಬ್ಲೂ ಹೊಡಿತೈತೆ.
ಏನೋ ದೂರುಗಳಿದೆಯಾ ಸರ್?
ದೂರುಗಳೇನೂ ಇಲ್ಲ. ನನ್ನ ಕೋಲಾರ ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟಂಗೆ ಯಾವುದೇ ದೂರಿಲ್ಲ, ಏನೂ ಇಲ್ಲ, ಎಲ್ಲವೂ ಕರೆಕ್ಟ್ ಆಗಿದೆ. ನಾವು ಕೇಳಿದ್ದನ್ನೆಲ್ಲ ಕೊಟ್ಟಿದ್ದಾರೆ. ಯಾವ ಮಂತ್ರಿ ಮೇಲೆ ಆಗಲಿ ಯಾರ ಮೇಲೇನೂ ನಮ್ಮ ಹತ್ರ ದೂರುಗಳಿಲ್ಲ, ಏನೂ ಇಲ್ಲ. ನನಗೆಲ್ಲ ಕರೆಕ್ಟ್ ಆಗಿದೆ. ಅದನ್ನೇ ಹೋಗಿ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ.
ಸರ್, ಈಗ ಜಿಲ್ಲೆನಲ್ಲಿ ಭಿನ್ನಾಭಿಪ್ರಾಯಗಳಿದೆ ಸರ್.
ಸರ್, ನಿಮ್ಮ ಲೋಗೋ ಕಾಣಿಸ್ತಲ್ಲ ಸರ್. ದೀಪಕ್ ಸರ್.
ಅಂದರೆ ಈ ಕೋಮುಲ್ ವಿಚಾರದಲ್ಲಿ ಬಂಗಾರಪೇಟೆ ಮತ್ತು KGF ಅವರು ಹೇಳ್ತಾ ಇದ್ದಾರೆ, ಅಂದರೆ ನಮ್ಗೆ ಅನುದಾನ ಕೊಡ್ತಾ ಇಲ್ಲ, ಉಸ್ತುವಾರಿ ಸಚಿವರು ಅವ್ರ ಪರವಾಗಿ ಇದ್ದಾರೆ ಅಂತೇಳಿ ಬಹಿರಂಗ ಕೂಡ ಹೇಳ್ತಾರೆ.
ಉಸ್ತುವಾರಿ ಸಚಿವರು ನನ್ನ ಪರವಾಗಿಲ್ಲ, SN Narayana Swamy ಪರವಾಗಿಲ್ಲ, ಇನ್ನೊಬ್ಬರ ಪರವಾಗಿಲ್ಲ, ಯಾರ ಪರವಾಗಿಲ್ಲ. ಕೋಲಾರ ಜಿಲ್ಲೆಯ ಜನಗಳ ಪರವಾಗಿ ಉಸ್ತುವಾರಿ ಮಂತ್ರಿಗಳಿದ್ದಾರೆ. ಇಂಥ ಉಸ್ತುವಾರಿ ಮಂತ್ರಿ ಸಿಕ್ಕಿರೋದು ನಮ್ಗೆ ಅದೃಷ್ಟ. ನಾನು ಉಸ್ತುವಾರಿ ಮಂತ್ರಿನ 4-5 ಜನ ಉಸ್ತುವಾರಿ ಮಂತ್ರಿಗಳ ನಾನು ನೋಡಿದ್ದೀನಿ. ಮೊದಲು ನಾನು MLAನೂ ಇದ್ದೆ, ಉಸ್ತುವಾರಿ ಮಂತ್ರಿಗಳು ನೋಡಿದ್ದೀನಿ, MLA ಇದ್ದು ನೋಡಿದ್ದೀನಿ, MLA ಇಲ್ಲದೇನೂ ನೋಡಿದ್ದೀನಿ ಉಸ್ತುವಾರಿ ಮಂತ್ರಿಗಳನ್ನ. ಇಂಥ ಉಸ್ತುವಾರಿ ಮಂತ್ರಿಗಳು ಇದುವರೆಗೂ ನಾವು ನೋಡಿಲ್ಲ.
ಅಲ್ಲ, ಕೆಳಗಡೆ ನನ್ನ ಮಕ್ತಿಕ್ಲಲ್ಲ ನಾನು ಹೋಗ್ಲಾ?
ಉಸ್ತುವಾರಿ ಮಂತ್ರಿಗಳಲ್ಲಿ ಯಾರೂ ಇಲ್ಲ.
ಹಾಂ, ಮಕ್ತಿಕ್ಲಲ್ಲ ಎಲ್ಲ ಹೋಗ್ಲೇ
ಡೈರೆಕ್ಟಾಗಿ ಹೇಳ್ತೀನಿ ನಾನು. ಬೇರೆಯವ್ರ ಮೊದಲಿದ್ದ ಉಸ್ತುವಾರಿ ಮಂತ್ರಿಗಳು ಇವರಲ್ಲಿ 50% ಇರಲಿಲ್ಲ, 100% ಬೆಸ್ಟ್ ಇದ್ದಾರೆ. ಇಂಥ ಉಸ್ತುವಾರಿ ಮಂತ್ರಿಗಳು ಉಪಯೋಗಿಸ್ಕೊಂಡು ನಮ್ಮ ಕೆಲಸಗಳು ಮಾಡ್ಕೊಳ್ಳೋ ಜವಾಬ್ದಾರಿ ತಗೋಬೇಕು ನಾವು.
ಡೌನ್ ಡೌನ್ ಮಾಡಿದ್ರೆ ಹಿಂಗಣ ಬರ್ತದ ನನಕ ಎಲ್ಲ ಹೇಳ.
ಅಂದರೆ ತಮ್ಮದು ಏನೂ ಇಲ್ಲ ಸರ್, ದೂರ ಏನೂ ಇಲ್ಲ
ಯಾವುದೂ ದೂರಿಲ್ಲ, ನಮ್ದು 100% ಪರ್ಫೆಕ್ಟ್ ಆಗಿದೆ. ನಾವು ಕೇಳಿದ್ದನ್ನೆಲ್ಲ ನಮ್ಗೆ ಕೊಟ್ಟಿದ್ದಾರೆ. ಡೆವಲಪ್ಮೆಂಟ್ಸ್ ಚೆನ್ನಾಗಿ ಆಗ್ತಾ ಇದೆ. ನೀವೇ ಬೇಕಾದರೆ ನೋಡ್ಕೊಳ್ಳಿ. ಸ್ಟಾಮ್ ವಾಟರ್ ಟ್ರೈನ್ಗೆ 100 ಕೋಟಿ ಬಂದಿದೆ, ರಿಂಗ್ ರೋಡ್ಗೆ 2.5 ಕೋಟಿ DPR ಕೊಟ್ಟಿದ್ದಾರೆ. ಅದು DPR ಆದಮೇಲೆ ಮಾಮೂಲಿ ದುಡ್ಡು ಬಂದೇ ಬರುತ್ತೆ. ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ, APMC ಮಾರ್ಕೆಟಿಗೆ 100 ಎಕರೆ ಕೊಟ್ಟಿದ್ದಾರೆ, ನಮ್ಮ PWDಗೆ 100 ಕೋಟಿ ಕೊಟ್ಟಿದ್ದಾರೆ, RDPRಗೆ 75 ಕೋಟಿ ಕೊಟ್ಟಿದ್ದಾರೆ. ಮೊನ್ನೆ ನಿಮಗೆ ಲೆಟರ್ ತೋರಿಸಿದೆ, 50 ಕೋಟಿ ರೂಪಾಯಿ ತಿರ್ಗಾ ತೊಗೊಂಡಿದ್ದೀನಿ. ಇನ್ನು 25 ಕೋಟಿ ಜಮೀರನ್ನು ಕೊಟ್ಟಿದ್ದಾರೆ. ಇಷ್ಟೆಲ್ಲ ದುಡ್ಡೆಲ್ಲ ಬರ್ತಾ ಇದೆ. ಯಾವುದು ರೋಡ್ಗಳಿಗೂ ಏನಿಗೂ ಸಮಸ್ಯೆ ಇಲ್ಲ, ಯಾವುದೂ ಸಮಸ್ಯೆ ಇಲ್ಲ. ಸುಮ್ಮನೆ ಜನ ಮಾತಾಡ್ತಾರೆ, ದಯವಿಟ್ಟು ಅದನ್ನೆಲ್ಲ ನೀವು
ಸರ್. ಈಗ 1-to-1 meeting ಕರೆದಿರೋದ್ರಿಂದ ತಾವು ಏನಾದರೂ ಒಂದು ಹೇಳಲೇಬೇಕಾಗುತ್ತೆ ಅವ್ರಿಗೆ. ಸೊ ಏನು ವಿಚಾರ ಪ್ರಸ್ತಾಪ ಮಾಡ್ತಾರೆ?
ನಾನು ಇರೋದನ್ನು ವಾಸ್ತವ ಒರಿಜಿನಲ್ ಇವಾಗ ನಿಮ್ಗೆ ಹೇಳಿದ್ನ ಅದನ್ನೇ ಹೇಳಿ.
ನಿಮ್ಮದು ಬೇಡಿಕೆಗಳೇನಿಲ್ಲ ಸರ್?
ನಂದು ಬೇಡಿಕೆಗಳು ಯಾವುದು ಬೇಡಿಕೆ ಇಲ್ಲ.
ಸಚಿವ
ಅಲ್ಲ, ಎಲ್ಲ
ಯಾವ
ಸ್ಥಾನದ ಬಗ್ಗೆ ಮತ್ತೆ
ಸಚಿವರು ಸ್ಪಂದಿಸ್ತಾ ಇದ್ದಾರಾ ಸರ್?
ಸಚಿವ ಸ್ಥಾನದ ಬಗ್ಗೆ ನಾನು ಯಾರ ಮನೆ ಬಾಗಿಲಿಗೆ ಹೋಗೋದಿಲ್ಲ, ಯಾವುದನ್ನು ಹುಡ್ಕೋದಿಲ್ಲ. ಬಂದಿದ್ದು ಪ್ರಸಾದ, ನಾನು ಕಿತ್ಕೊಂಡಿದ್ದು ವಿಷ.
ಅಲ್ಲ ಸರ್, ಸಚಿವರು ಕೆಲವು
ಸರ್, ಈ ಥರ 1-to-1 ಮೀಟಿಂಗ್ ಮಾಡ್ತಾ ಇರೋದು
ಯಾರ್ಯಾರು ಕಷ್ಟಗಳಿರೋರು ಹೇಳ್ಕೊಬೋದು, ಕಷ್ಟಗಳಿರೋರು ಹೇಳ್ಕೊಬೋದು.
ಅಲ್ಲ, ಸಚಿವರ ಮೇಲೆ ದೂರುಗಳಿದೆ ಸರ್, ಕೆಲವು ಸಚಿವರುಗಳು ಸ್ಪಂದಿಸ್ತಾ ಇಲ್ಲ ಅಂತ ಶಾಸಕರಿಗೆ. ಅದ್ರ ಬಗ್ಗೆ ಏನಾದರೂ?
ಇಲ್ಲ, ಅದೇನಕ್ಕೆ ಬೇರೆಯವ್ರಿಗೆ. ನನಗೆಲ್ಲ ಸಚಿವರು ಸ್ಪಂದಿಸಿದ್ದಾರೆ, ಎಲ್ಲರೂ ಸಹ ಇದ್ದಾರೆ. ಶುಕ್ರವಾರ ಶುಕ್ರವಾರ ನನ್ನ ಡ್ಯೂಟಿನೇ ಅದೇ. ನನ್ನ ಡ್ಯೂಟಿ ಏನಂದರೆ CMನ್ನು ಮೀಟ್ ಮಾಡೋದು, ಡೆಪ್ಟಿ CMನ್ನು ಮೀಟ್ ಮಾಡೋದು, ಎಲ್ಲ ಸಚಿವರು ಯಾರ್ಯಾರು ಸಿಗ್ತಾರೋ ಅವತ್ತು ಮೀಟ್ ಮಾಡೋದು, ಕಮಿಟಿ ಮೀಟಿಂಗ್ ವಿಧಾನಸೌಧದಲ್ಲಿ ಅಟೆಂಡ್ ಮಾಡೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಮಿಟಿ ಮೀಟಿಂಗ್ ಅಟೆಂಡ್ ಮಾಡ್ತೀನಿ.
ಸರ್.
ಇವರೆಲ್ಲರೂ ನೋಡ್ಕೊಳ್ತೀನಿ, ನನ್ನ ಕೆಲಸಕ್ಕೆ ಮುಗಿಸ್ಕೊಂಡು ಬರ್ತೀನಿ.
ಸರ್, ಈ ಥರ ಮೀಟಿಂಗ್ಸ್ ಉಂಟು ಸಿಚುವೇಶನಲ್ಲಿ
ಖಂಡಿತವಾಗ್ಲೂ ಅವಶ್ಯಕತೆ ಇದೆ. ಯಾಕಿದೆ ಅಂತ ಹೇಳಿದ್ರೆ, ಯಾರಿಗಾದ್ರೂ ಒಬ್ರು ಸಮಸ್ಯೆ ಇದ್ದಾಗ ಹೇಳ್ಕೊಳ್ಬೋದು, ಖುಷಿನೂ ಹೇಳ್ಕೊಳ್ಬೋದು, ಕಷ್ಟವನ್ನು ಹೇಳ್ಕೊಬೋದು, ಎಲ್ಲವನ್ನೂ ಹೇಳ್ಕೊಬೋದಲ್ಲ.
ಮಕ್ಕ ಹೊಡಿತದಲ್ಲ, ನಾನು ಲೋಗೋ ಬರ್ತಾಯಿಲ್ಲ ಕರೆಕ್ಟಾಗಿ.
ಅದನ್ನು ಹೇಳ್ಕೊಳ್ಳೋದಕ್ಕೆ ಒಳ್ಳೇದು ಅವಕಾಶ ಅಲ್ವಾ ಇದು?
ಓಕೆ. ಅಂದರೆ ಕೋಮುಲ್ ಚುನಾವಣೆದು ಮತ್ತು DCC ಬ್ಯಾಂಕಲ್ಲಿ ಕೆಲವು ಶಾಸಕರು ಭಿನ್ನಾಭಿಪ್ರಾಯಗಳಿದೆ ಸರ್. ಸರಿ ಸರ್.
ಇಲ್ಲ, ಅದನ್ನೇನು ನನ್ನ ಅಭಿಪ್ರಾಯ ಏನೂ ಇಲ್ಲ. ನೋಡಿ, DCC bank ವಿಚಾರದಲ್ಲಿ ನಮ್ಮ ಹೈಕಮಾಂಡ್ ಯಾರಿಗೆ ಹೇಳಿದ್ರೆ ಅವ್ರಿಗೆ ಅಧ್ಯಕ್ಷರು, ಕೋಮುಲಲ್ಲಿ ಹೈಕಮಾಂಡ್ ಯಾರಿಗೆ ಹೇಳಿದ್ರೆ ಅವ್ರಿಗೆ ಅಧ್ಯಕ್ಷರು ಅಷ್ಟೇ.
ಯಾರಿದೆ, ಯಾರು ಆಗಬೇಕು ಏನು ನಾನು ಸೂಚನೆ ಮಾಡೋದಕ್ಕೆ ನಾನೇ.
ನೀವೇನಾದರೂ ಯಾರಾಗಬೇಕು ಅಂತ ಏನು ಸೂಚನೆ ಕೊಟ್ಟು
ಸರ್, ಒಂದು ರೌಂಡ್ ಮಾತುಕತೆ ಆಗಿದೆ ಅಂತ
ನಂದು ಒಂದು ಓಟ್ ಇದೆ. ನಮ್ಮ ಸಂಜೀಮಲ್ ರಮೇಶ್ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಒಬ್ಬರು ಗೆದ್ದಿದ್ದಾರೆ, ಇಬ್ಬರು ಸೋತಿದ್ದೀವಿ ನಾವು. ಆ ಒಂದು ಓಟು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾರು ಗೆಲ್ತಾರೆ ಅವ್ರಿಗೆ ಹಾಕ್ಸ್ತೀವಿ.
ಎಲ್ಲ ಪರಿಶಿಷ್ಟರಿಗೆ ಅವಕಾಶ ಈ ಸಲ ಎಲ್ಲ ಒತ್ತಾಯ ಮಾಡ್ತಿದ್ದಾರೆ ಸರ್ ಅವ್ರ ಕಡೆ.
ಯಾರು ಒತ್ತಾಯ ಮಾಡಿದ್ರು?
ಅವರೇ ಬೆಂಬಲಿಗರೆಲ್ಲ ಕೆಲವರು ಒತ್ತಾಯ ಮಾಡ್ತಿದ್ದಾರೆ, ಎಸ್ ಎನ್ ನಾರಾಯಣ ಸ್ವಾಮಿಗೆ ಕೊಡಬೇಕು ಅಂತ ಕೆಲವರೆಲ್ಲ.
ಜನ?
ಯಾರು ಬೇಕೋ ಅವ್ರು ಕೇಳ್ಕೊಬೋದು, ಕೇಳೋದ್ರಲ್ಲಿ ಯಾವುದು ತಪ್ಪಲ್ಲ. ನನಗೂ ಕೊಡಿ ಅಂತ ಕೇಳ್ಬೋದು, ನಿಮಗೂ ಕೊಡಿ. ನಾನು ಕೇಳ್ತೀನಪ್ಪ, ನನ್ನ ನಾಮಿನಿ ಡೈರೆಕ್ಟರ್ ಮಾಡಿ ನನಗೂ ಅಧ್ಯಕ್ಷರು ಕೊಡಿ KMF ಅಂತ ಕೇಳ್ತೀನಪ್ಪ.
ದೀಪಕ್ ನಿಮ್ಮ ಲೋಗೋ ಕಾಣಿಸ್ತಾನೆ ಇಲ್ಲ.
ನಾನು ಕೇಳ್ಕೊಳ್ಳೋದು ಅವ್ರವ್ರ ಹಕ್ಕು ಕೇಳ್ಬೋದು, ತೀರ್ಮಾನ ಮಾಡೋದು ಹೈಕಮಾಂಡ್.
ಸರ್, ತಾವು ಸರ್ ಕೆಲವು ದಿನಗಳಿಂದ ತಾವು ಎಲ್ಲೂ ಕೂಡ ಶಾಸಕರು ಯಾರೂ ಆಗಿಲ್ಲ, ನಾನೇ ಫಸ್ಟ್ ಆಗಿರೋದು, ನನಗೂ ಕೊಡಬೇಕು ಅಂತ ಕೂಡ ಒಂದು ವಿಚಾರ ಅಲ್ಲ ಕೇಳಿದ್ರಿ ನೀವು ಮೊನ್ನೆ.
ಇಲ್ಲ, ಆ ಸಂದರ್ಭ ಬಂದಾಗ ಕೇಳ್ತೀನಿ ನಾನು. ಸಂದರ್ಭ ಬಂದಾಗ ನಾನು ಹೇಳಿದ್ದು, ನಮ್ಮ ಸಮುದಾಯದಲ್ಲಿ ಇಡೀ ಭಾರತ ದೇಶದಲ್ಲಿ ನಾನೊಬ್ಬನೇ ಆಗಿರೋದು, ಇದುವರೆಗೂ ಯಾರೂ ಆಗೂ ಇಲ್ಲ. ನಾನೇ ಫಸ್ಟು, ನಾನೇ ಸೆಕೆಂಡು, ಎಲ್ಲ ನಾನೇ ಆಗಿರೋದು. ನಮ್ಮನ್ನು ಕನ್ಸಿಡರ್ ಮಾಡಬೇಕು ಅನ್ನೋದು ಇದೆ.
ಅದು ಆ ವಿಚಾರ ಆದ್ರೆ ಏನಾದ್ರು ಹೇಳ್ತೀನಿ.
ಇಲ್ಲ, ಅದು ಮಾತಾಡೋದು, ಆ ಸಬ್ಜೆಕ್ಟ್ ಮಾತಾಡೋದು ಏನೋ ಆ ಸಂದರ್ಭ ಬಂದಾಗ ಮಾತಾಡ್ತೀವಿ. ಯಾವ್ಯಾವಾಗ ಹೋಗಿ ಸುಮ್ಮನೆ ಹೋಗ್ಬಿಟ್ಟು ಏನೇನೋ ಮಾತಾಡೋದು, ಕೆರೆನಲ್ಲಿ ಈಜೊಡಿಯೋಕೆ ಹೋಗ್ಬಿಟ್ಟು ಬಾವಿನಲ್ಲಿ ದುಂಬ್ತೀನಿ ಅಂದರೆ ಆಗೋದಿಲ್ಲ. ಅಂದೆಲ್ಲ ಯಾವಾಗ ನಾವು ಕೆರೆನಲ್ಲಿ ಬಲೆ ಹಾಕ್ತೀವಿ ಅವಾಗೇ ಮೀನು ಎತ್ಕೊಂಡ್ಬರ್ಬೇಕು, ಹೋಗ್ಬಿಟ್ಟು ಹಾಕುವಾಗ ನೋಡೋಣ.
ಇದನ್ನು ಸೀನಿಯಾರಿಟಿ ಪ್ರಕಾರ ಮಾಡ್ತಾ ಇದ್ದಾರಾ ಹೆಂಗೆ ಸರ್ ಇವತ್ತು ಮೀಟಿಂಗು ಸರ್?
ಇಲ್ಲ, ಹಂಗೇನೆ ಸೀನಿಯಾರಿಟಿ
ಯಾಕಂದರೆ ನಮ್ಮ ಜಿಲ್ಲೆನಲ್ಲಿ ಕೆಲವು ಶಾಸಕರಿಗೆ ಬೇರೆ ದಿನ ಹೇಳಿದ್ದಾರೆ.
ನಾಳೆ ಹೇಳಿದೆ ಅಂದರೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗಬೇಕಲ್ಲ, ಒಂದು ದಿವ್ಸಕ್ಕೆ ಇಷ್ಟೇ ಜನ ಶಾಸಕರು ಅಂದರೆ timings adjust. Thank you.
Thank you sir.
Sir, ಸಚಿವರಿಗೆ ದೂರ ಹೇಳ್ತಾ ಇದ್ದೀರಿ ನೀವು, ಅಧಿಕಾರಿಗಳು ಸರಿಯಾಗಿ ಕೆಲಸ.